Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯಂದು ಕೆಲಸ ಹೊರಟೋಗುತ್ತೆ. ಕನ್ನಿಕಾ ಪ್ಲ್ಯಾನ್ ಮಾಡಿ ಅವಳನ್ನ ಕೆಲಸದಿಂದ ಹೋಗುವ ಹಾಗೆ ಮಾಡ್ತಾಳೆ. ಭಾಗ್ಯ ಮುಂದೆ ಹೇಗೆ ಜೀವನ ಅನ್ನೋದು ತುಂಬ ಯೋಚನೆ ಮಾಡಿಕೊಂಡು ಮನೆಗೆ ಬರ್ತಾ ಇರ್ತಾಳೆ. ಈ ಕಡೆ ತನ್ವಿ ಅಂತೂ ನಾನು ಕೋರ್ಸಿಗೆ ಸೇರಲೇಬೇಕು, ಹೇಗಾದರೂ ಎಂಬತ್ತು ಸಾವಿರ ನೀವು ಹೊಂದಿಸ್ಕೊಡಿ ಅಂತ ಹೇಳಿ ಮನೇಲಿ ಗಲಾಟೆ ಮಾಡ್ತಾ ಇರ್ತಾಳೆ. ಭಾಗ್ಯ ಬಂದಾಗ ಅವಳಿಗೂ ವಿಚಾರ ಗೊತ್ತಾಗತ್ತೆ. ಬಂಗಾರಿ, ನಾನು ಏನಾದರೂ ವ್ಯವಸ್ಥೆ ಮಾಡ್ತೀನಿ, ನೀನು ಆರಾಮಾಗಿರು ಅಂತ ಹೇಳಿಬಿಟ್ಟು ರೂಮಿಗೆ ಹೋಗ್ತಾಳೆ. ಈ ಕಡೆ ತನ್ವಿ, ಇಲ್ಲ ಇವ್ರನ್ನ ನಂಬ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ನಾನು ಕೋರ್ಸಿಗೆ ಸೇರೋಕ್ಕಾಗಲ್ಲ, ನಾನು ಈಗಲೇ ಅಪ್ಪನಿಗೆ ಫೋನ್ ಮಾಡಿ ಮಾತಾಡ್ತೀನಿ ಅಂತ ಅಂದ್ಕೊಂಡು ತಾಂಡವ್ಗೆ ಫೋನ್ ಮಾಡ್ತಾಳೆ. ಈ ಕಡೆ ತಾಂಡವಿಗೆ ತನ್ವಿಯಿಂದ ಕರೆ ಬರೋದು ನೋಡಿ, ಶ್ರೇಷ್ಠ ನಮ್ಮ ಪ್ಲ್ಯಾನ್ ಸಕ್ಸಸ್ಸು ನೋಡು, ತನ್ವಿ ಕರೆ ಮಾಡ್ತಾ ಇದ್ದಾಳೆ, ಈಗ ಅವಳಿಗೆ ಏನಾದರೂ ಅವಶ್ಯಕತೆ ಇರುತ್ತೆ, ಅದಕ್ಕೆ ಫೋನ್ ಮಾಡ್ತಾ ಇದ್ದಾಳೆ ಅಂತ ಹೇಳಿದಾಗ, ಸರಿ ತಾಂಡವ್ ರಿಸೀವ್ ಮಾಡು, ಗೊತ್ತಾಗತ್ತೆ ವಿಚಾರ ಅಂತ ಹೇಳಿದಾಗ ರಿಸೀವ್ ಮಾಡ್ತಾನೆ. ಏನು ತನ್ವಿ, ಚೆನ್ನಾಗಿದೆಯಾ, ಆರಾಮ? ಹಾಂ ಡ್ಯಾಡಿ, ನೀವು ಅಂತ ಕೇಳಿದಾಗ ನಾನು ಚೆನ್ನಾಗಿದ್ದೀನಿ, ಏನು ನನ್ನ ನೆನೆಸ್ಕೊಂಡು ಫೋನ್ ಮಾಡಿದೀಯಾ ಅಂತ ಅಂದಾಗ, ಅಪ್ಪ ನಾನು ಒಂದು ಕೋರ್ಸಿಗೆ ಜಾಯ್ನ್ ಆಗಬೇಕು, ನಾಳೆನೇ ದುಡ್ಡು ಕಟ್ಟಬೇಕಪ್ಪ ಎಂಬತ್ತು ಸಾವಿರ ರೂಪಾಯಿ, ಅದಕ್ಕೆ ನಿಮಗೆ ಫೋನ್ ಮಾಡಿದೆ ಅಂದಾಗ ಈ ಕಡೆ ತಾಂಡವ್ ನಗ್ತಾ, ಏನು ಹೇಳ್ತಾ ಇದ್ದೆ ಅವತ್ತು, ನಮ್ಮಮ್ಮ ನೋಡ್ಕೊತಾಳೆ, ನಮ್ಮಮ್ಮನೇ ನಮ್ಮ ಸಾಕ್ತಾರೆ, ನಿಮ್ಮ ಸಹಾಯ ಬೇಕಾಗಿಲ್ಲ ಅಂತ ಹೇಳಿ ಈಗ ನನಗೆ ಫೋನ್ ಮಾಡಿ ಕೇಳ್ತಾ ಇದೆಯಲ್ಲ ನೀನು ಅಂತ ಹೇಳಿ ಹೇಳ್ದಾಗ ತನ್ವಿ ಏನು ಮಾತಾಡದೆ ಸುಮ್ಮನಿರ್ತಾಳೆ. ಸರಿ, ನಾನು ಹೇಳ್ದಂಗೆ ನೀನು ಮಾಡಿದ್ರೆ ನಿನಗೆ ದುಡ್ಡು ಕೊಡ್ತೀನಿ ಅಂದಾಗ, ಏನಪ್ಪ ಏನು ಮಾಡಬೇಕು ಅಂತ ಹೇಳಿ ಕೇಳ್ತಾಳೆ. ನೀನು ನಿಮ್ಮಮ್ಮನ ಮನೆಯಿಂದ ಆಚೆ ಹಾಕಿದ್ರೆ ನೋಡು, ನೀನು ಕೇಳಿದಷ್ಟು ದುಡ್ಡು ಕೊಡ್ತೀನಿ ಅಂದಾಗ ಈ ಕಡೆ ತನ್ವಿ ಕೋಪ ಮಾಡಿಕೊಂಡು ಬೈಕೊಂಡು ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಭಾಗ್ಯ ಬಂದು ಏನು ಮಾಡಿದೆ ನೀನು ಅಂದಾಗ, ಅಮ್ಮ ಅಪ್ಪನ ಕೇಳೋಣ ಅಂದ್ಕೊಂಡೆ ಅಂದಾಗ, ನೋಡು ಯಾವುದೇ ಕಾರಣಕ್ಕೂ ನೀನು ಅವ್ರ ಮುಂದೆ ಕೈ ಚಾಚಬಾರ್ದು, ನಿನಗೆ ಏನು ದುಡ್ಡು ಬೇಕು ತಾನೇ, ನಾನು ಹೆಂಗಾದರೂ ಅರೇಂಜ್ ಮಾಡಿ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಈ ಕಡೆ ಭಾಗ್ಯ ಹೊರಟೋಗ್ತಾಳೆ. ಹೇಗೆ ಮಾಡೋದು ಮಕ್ಕಳಿಗೆ ಅಂತ ಹೇಳಿ, ಇಲ್ಲ ನಾನು ನಾಳೆಯಿಂದ ಹೇಗಾದರೂ ಮಾಡಿ ಬೇರೆ ಕೆಲಸ ಉಟ್ಕೊಳ್ಳೇಬೇಕು, ಅದಕ್ಕಿಂತ ಮುಂಚೆ ತನ್ವಿಗೆ ಏನಾದರೂ ವ್ಯವಸ್ಥೆ ಮಾಡಿ ದುಡ್ಡು ಕೊಡಲೇಬೇಕು, ಹೇಗಿದ್ದರೂ ನನ್ನ ಹತ್ರ ಚೂರು ಚಿನ್ನ ಇದೆ, ಅವನ್ನೆಲ್ಲ ಅಡ ಇಟ್ಟು ಅವಳಿಗೆ ದುಡ್ಡು ಕೊಡಬೇಕು ಅಂತ ಹೇಳಿ ಈ ಕಡೆ ಭಾಗ್ಯ ತೀರ್ಮಾನ ಮಾಡ್ತಾ ಇರ್ತಾಳೆ. ಮಾರನೇ ದಿನ ಹೋಗಬೇಕಾದ್ರೆ ಜೋಕರ್ ಅಲ್ಲಿ ಬರ್ತಡೇ ಪಾರ್ಟಿ ನಡೀತಾ ಇರುತ್ತೆ. ಅಲ್ಲಿ ಮಕ್ಕಳಿಗೆ ವೇಷ ಹಾಕ್ಕೊಂಡು ಕುಣಿಯೋರು ಬೇಕಾಗಿರುತ್ತೆ. ಆಗ ಭಾಗ್ಯ ಅಂದ್ಕೊತಾಳೆ, ನಾನು ಇದೇ ಕೆಲಸ ಮಾಡ್ತೀನಿ, ನನ್ನ ಜೀವನನೇ ಒಂಥರ ಜೋಕರ್ ಥರ ಆಗಿದ್ದೆ, ಮುಂಚೆ ನನ್ನ ಮನಸ್ಸಿನ ನೋವೆಲ್ಲ ಮರೆತು ನಗೋ ಥರ ನಾಟಕ ಮಾಡ್ತಾ ಇದ್ದೆ, ಈಗ ನಗ್ತಾ ನಗ್ತಾ ಇಲ್ಲಿ ಇವ್ರ ಮುಂದೆ ಎಂಟರ್ಟೈನ್ಮೆಂಟ್ ಮಾಡಬೇಕಷ್ಟೇ ತಾನೇ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.